ಹ್ಮ್
ಅದಕ್ಕೆ ದೊಡ್ಡವ್ರು ಹೋಯ್ತಾರೆ ನಮಸ್ಕಾರ ಮಾಡೋದು, ಅವ್ರ ಕಟಾಕ್ಷ ನಮ್ಮ ಮೇಲೆ ಬೀಳ್ಬೇಕು ಅಂತ.
ಹ್ಮ್
ಅವ್ರ ಪಾದಕ್ಕೆ ಯಾಕೆ ಬೀಳೋದು? ನಮ್ಮಲ್ಲಿ ನಾಲ್ಕು ತಲೆಯಿಂದ ಹಿಡಿದು ನಾಭಿಯಿಂದ ಹಿಡಿದು ನಮ್ಮ ವಕ್ಷಸ್ಥಳದಿಂದ ಹಿಡಿದು ಕಾಲ್ ತನಕ, ಕಾಲಲ್ಲಿರೋ ಒಂದು, ಅದಕ್ಕೆ ಕಾಲ್ಗೆ ನಾವು ಪಾದಕ್ಕೆ ನಮಸ್ಕಾರ ಮಾಡ್ತೀವಿ.
ಎಲ್ಲವೂ ಪಾದದಲ್ಲೇ ಇರುತ್ತೆ ಅಂತೆ.
ಪಾದದಲ್ಲೇ ಹ್ಮ್ ಹ್ಮ್ ಪಾದ ಎರಡು ನೋಡಿ, ಎರಡು ಪಾದ ಇರುತ್ತೆ, ಅದೇ ಮುಖ್ಯ.
ಹ್ಮ್ ಹ್ಮ್ ತಲೆ ಮೇಲೆ ಇಡ್ತಾರಲ್ಲ ಅದು ಪಾದ. ಹಾ ಹಾ ಹಾ
ಅಂದ್ರೆ ಯಾರ್ದೇ ಆಗ್ಲಿ ಅವ್ರ ಪಾದಕ್ಕೆ ನಮಸ್ಕಾರ.
ಹ್ಮ್
ಅದಕ್ಕೆ ಏನ್ ನೋಡಿ ನಮ್ಮಲ್ಲಿ ಕಮ್ಮಿ ಆಗ್ತಾ ಇದೆ, ಅದು ಸಾಷ್ಟಾಂಗವಾಗಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸಾಷ್ಟ ಅಂಗ ಅಂದ್ರೆ ನವಾಂಗನೂ ಟಚ್ ಆಗ್ಬೇಕು. ನಮ್ಮ ತಲೆಯಿಂದ ಮೂಗು, ಬಾಯಿ, ಗಲ್ಲ, ಹೊಟ್ಟೆ, ನಮ್ಮ ಮಂಡಿ, ಪಾದ, ಇಷ್ಟು ಎಂಟಂಗ ಟಚ್ ಆದ್ರೆ ಅಷ್ಟಾಂಗ.
ಅದನ್ನೆಲ್ಲವನ್ನು ನಾನು ಅರ್ಪಿಸಿ ಒಂದು ಆಶೀರ್ವಾದ ತಕೊಂಡಂಗೆ.
ಆ ನಿನ್ಗೆ ನಾನ್ ಶರಣಾಗತಿ ಆಗ್ಬಿಟ್ಟೆ ಅನ್ಬೇಕು.
ಹೌದೌದು.
ನಾವು ಶರಣಾಗತಿ, ಯಾರು ಅವರ ಶರಣಾಗತರು.
ಹ್ಮ್ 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 ಹೌದು.
ಅವ್ರು ನಮ್ಮನ್ನು ಹುಟ್ಟಿದಾನೆ, ನಮ್ಮ ತಂದೆ ತಾಯಿಯಿಂದ ನಮ್ಮ ಹುಟ್ಟಿದ್ಮೇಲೆ ನಮ್ ಕೆಲಸ ಏನು? ಅವನಿಗೆ ಸಾಷ್ಟಾಂಗವಾಗಿ ಪ್ರಯಾಣ ಇದ್ರೆ ಅವ್ನು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ.
ಹ್ಮ್ ಅಂದ್ರೆ ಈ ಸಾಷ್ಟಾಂಗ ನಮಸ್ಕಾರ ಅಂತ ಇವತ್ತು ಏನಾಗ್ಬಿಟ್ಟದೆ ಅಂದ್ರೆ ಬರೀ ಆಡು ಭಾಷೆ ಆಗ್ಬಿಟ್ಟದೆ.
ಹೌದು
ಅದರ ಮಹತ್ವ ನೀವು ಹೇಳಿದ್ರಿ ನೋಡಿ.
ಹೌದು,
ಸ ಅಂದು ಎಂಟು ಅಂಗಗಳು ಭೂಮಿಗೆ ತ- ಅರ್ಪಿಸಿ.
ಭೂಮಿಗೆ ಒಂದು ಭೂಮಿ ತಾಯಿ ಅಲ್ವಾ, ಆ ಯಮ್ಮನ್ ಟಚ್ ಆಗ್ಬೇಕು.
ಹಾ.
ಅಯ್ಯೋ ನಾನ್ ನಿನ್ನಿಂದ ಬಂದಿದ್ದೀನಮ್ಮ, ನಿನಗೆ ಅರ್ಪಣೆ ಮಾಡ್ತೀನಿ, ಆ ದೇವ್ರಿಗೆ ಅದನ್ನ ಅರ್ಪಿಸ್ಕೊ ಅಂತ ಹೇಳ್ಬೇಕು.
ನಿನಗೆಲ್ಲ ಅರ್ಪಿಸ್ತಾ ಇದ್ದೀನಿ. ಹಾ ಹ್ಮ್
ಅದ್ಬಿಟ್ಬಿಟ್ಟು ನನಗೆ ಅದ್ ಕೊಡು ಇದ್ ಕೊಡು ಕೇಳಿ, ಯಾವ ಗುಡಿಗೆ ಹೋದ್ರು ನಾವು ಇದ್ ಕೊಡು ಅದ್ ಕೊಡು ಕೇಳ್ಕೊಡು, ಶರಣಾಗತಿ. ಅವ್ನು ನಮ್ಮ ಹುಟ್ಸದ ನಮ್ಮನ್ನ ಅವ್ನು ಹೆಂಗ್ ಕರ್ಕೊಂಡೋಗ ಅವ್ನ್ ಗೊತ್ತು.
ಹ್ಮ್ ಹ್ಮ್
ನಾವೇನ್ ಅನ್ಕೋತ ಹೋಗಿ ಅದ್ ಕೊಡು. ಈ ಅರ್ಚನೆ ಮಾಡ್ಬೇಕಾದ್ರೆ ನಮ್ಮ ನಕ್ಷತ್ರ ಗೋತ್ರ ಎಲ್ಲ ಕೇಳ್ತಾರೆ, ಎಲ್ರು ತಮ್ಮದೆಲ್ಲ ಹೇಳ್ತಾ ಇರ್ತಾರೆ, ತಮ್ಮ ದೇವ್ರದ್ದು ಹೇಳ್ತಾರಾ ಅಲ್ವಾ?
ಹೌದು. ಹಾ ಯಾರಿಗೂ ಗೊತ್ತಿಲ್ಲ. ಹ್ಮ್
ಅದಕ್ಕೆ ನಾವು ಹೋದ ಕೈ ಮುಗಿದ್ಬಿಟ್ಟು ಅರ್ಚನೆ ಬೇಕಾದ್ರೆ ಮಾಡಿ, ಇಲ್ಲ ದೇವ್ರ ಕಾಣಿಕೆ ಕೊಡಿ, ಬರ್ತಾ ಇರ್ಬೇಕು. ಅದು
ಸರ್, ಈ ಅಷ್ಟಾಂಗ ನಮಸ್ಕಾರ ಹೇಳಿದ್ರೆ ಸಾಷ್ಟಾಂಗ ನಮಸ್ಕಾರ ಅದು ಯಾವ್ಯಾವ್ದು ಬರುತ್ತೆ ಇನ್ನೊಂದ್ಸಲ ಹೇಳ್ಬಿಡಿ ಸರ್. ಸಾಷ್ಟಾಂಗ ಅಂದಾಗ
ತಲೆ ನಮ್ಮ ಹೆಡ್ಡು, ಮೂಗು ನಾಸಿಕ, ಬಾಯಿ ಗಲ್ಲ, ನಮ್ಮ ಹೊಟ್ಟೆ, ನಮ್ಮ ತೊಡೆ, ತೊಡೆಯ ಎರಡು ಮಂಡಿಗಳು, ಪಾದ, ಎಂಟು ಆಗುತ್ತೆ ನೋಡಿ ಬೇಕಾದ್ರೆ ಲೆಕ್ಕ ಹಾಕಿ.
ಹ್ಮ್ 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 ಹೊಟ್ಟೆ, ತೊಡೆಗಳು, ಮಂಡಿ, ಹಾ ಪಾದ, ಹಾ ಹಾ
ಎಂಟುನು ಭೂಮಿಗೆ ಟಚ್ ಆಗ್ಬೇಕು, ಭೂಮಿ ತಾಯಿಗೆ ನಮ್ಮ ಒಂದು ಸ್ಪರ್ಶ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ ನಾವು ಬೆಳಿಗ್ಗೆ ಹೇಳ್ತಾನು ಅಷ್ಟೇ, ನಾವ್ ಹೇಳ್ತಾ ಏನ್ ಮಾಡೋ, ಸಮುದ್ರ ವಸನೆ ದೇವಿ ಪರ್ವತ ಸ್ತನ ಮಂಡಿತೆ ವಿಷ್ಣುಪತಿ ನಮಸ್ತುಭ್ಯಂ ಪಾದ ಸ್ಪರ್ಶಂ ಕ್ಷಮಸ್ವಮಿ ಅಂತ ಹೇಳ್ಬೇಕು.
ಹ್ಮ್
ಅಂದ್ರೆ ಭೂಮಿನ ಎದ್ಬಿಟ್ಟು ಕಣ್ಣು ಒತ್ಕೊಳ್ಬೇಕು, ಮಲಗ್ತಾನು ಭೂಮಿನ ಕಣ್ಣು ಒತ್ಕೊಳ್ಬೇಕು. ಈ ಭೂಮಿ ಮೇಲೆ ಓಡ ಎಷ್ಟು ಜಂತುಗಳು ನಾವು ಸಾಯಿಸ್ಬಿಡ್ತೀವಿ ಓಡಾಡ್ತಾ, ಎಂತ ಪಾಪ ಅಲ್ವಾ?
ಹೌ- ಹೌದು, ಪ್ರತಿನಿತ್ಯ ಪ್ರತಿನಿತ್ಯ ಎಷ್ಟು ಇರುವೆ ಚಿಟ್ಟೆಗಳೆಲ್ಲ ನಾವು ಕೊಲ್ತೀವಿ.
ಅಲ್ವಾ?
ಹ್ಮ್ ಹ್ಮ್ ಹೌದು.
ಅದುಗಳಿಗೆಲ್ಲ ಅದು ಮೂಕ ಪ್ರಾಣಿಗಳು, ನಾವು ನಿಂತಿರೋರು, ಅದೆಲ್ಲ ಮಲಗಿರುವಂತ ಪ್ರಾಣಿಗಳು.
ಹ್ಮ್
ಎಲ್ಲ ಪ್ರಾಣಿಗಳು ನೋಡಿ ನಿಂತಿರೋಲ್ಲ, ಮನುಷ್ಯರ ಮಟ್ಟಿಗೆ ನಿಂತಿರೋದು.
ಮಲ್ಗಿರ್ತವೆ. ಹೌದು,
ನಮಗ ಆ ದೇವ್ರ ಅದ್ ಕೊಟ್ಟಿದ್ದಾನೆ ಅಲ್ವಾ?
ಅದಕ್ಕೆ ಶ್ರೇಷ್ಠ ಅನ್ನೋದು ಮನುಷ್ಯನ.
ಜ್ಞಾನ ಕೊಟ್ಟಿದ್ದಾನೆ. ಪಾಪ ಅದುಗಳ ಜ್ಞಾನ ಇಲ್ಲ, ಮನಸ್ಸಿನಲ್ಲಿ ಇರುತ್ತೆ, ಬುದ್ಧಿ ಅಷ್ಟು ಇಲ್ಲ, ನಮ್ಗ್ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ಇದೆಲ್ಲ ಕೊಟ್ಟು ನಾವು ಸರಿಯಾಗಿ ದಾರಿಗೆ ಹೋದ್ರೆ ಮನುಷ್ಯ ಒಳ್ಳೆ ಸ್ವರೂಪದಲ್ಲಿರ್ತಾನೆ.
ಹ್ಮ್
ಬಹಳ ಯಾವ ಸ್ಥಾನ ಬೇಕು ಎಲ್ಲ ಸಿಗುತ್ತೆ, ನೀವೇನ್ ಕೇಳಿ ಸಿಗುತ್ತೆ.
ಹೌದೌದು.
ಓ ಏನ್ ಕೇಳಿ ಸಿಗುತ್ತೆ.
ಹ್ಮ್ ಈಗ ನೀವ್ ಹೇಳಿದ್ರಿ ಸಾಷ್ಟಾಂಗ ನಮಸ್ಕಾರ ಬಗ್ಗೆ. ತುಂಬಾ ಜನ ಯಾವ್ದೇ ದೊಡ್ಡ ದೊಡ್ಡ ಸ್ವಲ್ಪ ಹಿಂಗಿರ್ತದೆ ಬಾಯ್ ಕೆಲವರು ದೊಡ್ಡ ದೊಡ್ಡ ಆ ವಿದ್ಯಾ ಪಾರಂಗತರಿರ್ತಾರೆ, ತುಂಬಾ ಮೇಧಾವಿಗಳಿರ್ತಾರೆ, ತುಂಬಾ ಆಧ್ಯಾತ್ಮಿಕ ಚಿಂತಕರಿರ್ತಾರೆ, ಅಂತವ್ರು ವೇದಿಕೆಯಲ್ಲಿ ಇರ್ತಾರೆ.
ಹಾ ಹಾ ಹೌದು
ವೇದಿಕೆಯಲ್ಲಿ ಮಾತಾಡುವಾಗ ನನ್ನ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ.
ಹೌದು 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 ಹೌದು.
ಬರೀ ಆಡು ಭಾಷೆಗೆ ಆಗ್ಬೋದು ಅಷ್ಟೇ. ಆದ್ರೆ ಸಾಸ್ ನಮ್ ಸಾಷ್ಟಾಂಗ ನಮಸ್ಕಾರಕ್ಕೂ ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡ್ತೀವಲ್ಲ, ಇದು ಕೈ ಜೋಡಿ ನಮಸ್ಕಾರ ಮಾಡೋದ್ರ ಬಗ್ಗೆ
ಹ್ಮ್ ಹೌದು. ಎರಡು ನಮ್ದು ಆತ್ಮ ಅಂತರಾತ್ಮ ಎರಡನ್ನೂ ಸೇರುತ್ತೆ. ಆತ್ಮ ನಮ್ಮ ಪರಮಾತ್ಮ, ಜೀವಾತ್ಮ, ಜೀವಾತ್ಮ ಪರಮಾತ್ಮ ಸೇರುತ್ತೆ.
ಹಾ. ಅದೆರಡನ್ನೂ ಸೇರಿಸಿ ಕೃತಜ್ಞತೆ.
ಸೇರಿಸಿದಾಗ ನೋಡಪ್ಪ, ನಾನು ದೇಹ ಪರವಾಗಿ ಮಾಡ್ತೀನಿ, ನನ್ನ ಅಂತರಾತ್ಮದ ಪರವಾಗಿ ಮಾಡ್ತೀನಿ ಅಂತ ನಮಸ್ಕಾರ ಮಾಡ್ತಾರೆ.
ಅಂತರಾತ್ಮ ಪರಮಾತ್ಮ.
ಪರಮಾತ್ಮ ನಮ್ಮ ನಮ್ಮ ಆತ್ಮ, ನಮ್ಮ ದೇಹ, ನನ್ನೊಳಗೆ ಅಂತರಾತ್ಮ ಇದ್ದಾನೆ, ಅಲ್ಲಿ ಪರಮಾತ್ಮ ಇದ್ದಾನೆ, ಎರಡನ್ನೂ ಸೇರಿಸ್ತೀನಿ.
ಹಾ. ಹಾ. ಓ, ಇಲ್ಲಿರೋದು ನಾನು ಎರಡು ಕೈ ತಕೊಂಡು ನಾನು ನಿನಗ್ ಶರಣಾಗ್ತಾ ಇದ್ದೀನಿ.
ಹೌದು, ಸೇರ್ದಾಗ ಅದಕ್ಕೆ ಹೀಗೆ ಅನ್ಬೇಕು ಅಂದ್ರೆ ನಮ್ಮ ಎದೆ ಮಟ್ಟಕ್ಕೆ.
ಓ, ಇಲ್ಲಿರ್ತವೆ ಅಂತ ಹೇಳಿ.
ನಮ್ಮ- ಆ, ನಮ್ಗೆ ಎಲ್ರು ಸಂಸ್ಕಾರ ಬೇಕಾದ್ರೆ ನೀವು ನೋಡ್ಕೋಬೇಕು. ನಮ್ಗೆ ಇಲ್ಲೇ ಇಡೋದು, ತಲೆ ಮೇಲೆ ಬೆಂಕಿ ಇಡೋದು, ಇಲ್ಲಿ ಎದೆ ಮೇಲೆ ಇಡ್ತಾರೆ.
ಹಾ, ಹೌದು.
ನೀವು ಸಂಸ್ಕಾರದ ಕಡೆ ಆ ಕಡೆ ಎಲ್ಲ ನೋಡಿದ್ರೆ ಹಂಗ್ ಗೊತ್ತಾಗುತ್ತೆ ಅದೆಲ್ಲ.